Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಆ, ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಸೊ ಒನ್ ತರ್ಟಿ ಆಗ್ತಾ ಇದೆ. ಆ, ಇವತ್ತು ತುಂಬ ಕೆಲಸ ಇದೆ. ಹಾಗೆ ಇವತ್ತು ಇಂಟ್ರೆಸ್ಟ್ ಆಗಿರುವಂತಹ ಕೆಲವೊಂದು ಆ, ವಿಚಾರನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಲಾಸ್ಟ್ ಟೈಮ್ ಬರ್ತ್ಡೇ ಆಯ್ತಲ್ವಾ, ಬರ್ಡೇ ಆದಮೇಲೆ ಕೆಲವೊಂದು ಬ್ಲಾಗ್ಗಳನ್ನು ಅಪ್ಲೋಡ್ ಮಾಡಿದ್ದೆ. ಹಾಗೆ ಆ ಬ್ಲಾಗಲ್ಲಿ ನಾನು ಅಮ್ముಗೆ ಏನೇನು ಗಿಫ್ಟ್ ಬಂದಿದೆ ಅಂಥೇಳಿ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಕೆಲವೊಂದು ವಿಷಯಗಳ ಸಿಚುವೇಶನ್ನಲ್ಲಿ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಅವಳದು ಬರ್ಡೇಗೆ ಏನೇನು ಗಿಫ್ಟ್ ಬಂದಿದೆ, ಹಾಗೆ ಅದರಲ್ಲಿ ಅವಳಿಗೆ ಯಾವ್ದು ಇಷ್ಟ ಆಯಿತು, ಹಾಗೆ ಅವಳು ಯಾರೆಲ್ಲ ಫ್ರೆಂಡ್ಸ್ ಅವಳಿಗೆ ಗಿಫ್ಟ್ ತೊಗೊಂಡು ಬಂದು ಕೊಟ್ಟಿದ್ದಾರೆ, ಹಾಗೆ ಕೆಲವೊಬ್ಬರು ಇನ್ನೂ ಆಮ್, ನಮ್ಮ ವ್ಯೂವರ್ಸ್ ಕೂಡ ಕೆಲವೊಂದು ಗಿಫ್ಟ್ ಕೊಟ್ಟು ಕಳಿಸಿದ್ರು. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಸೊ ಇವತ್ತು ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಇನ್ನೂ ಒಂದು ವಿಚಾರ ಏನಪ್ಪ ಅಂತಂದರೆ, ನಾನು ಇವತ್ತು ಮೇಕಪ್ ಕಲಿತಾ ಇದ್ದೀನಲ್ವಾ, ಸೊ ಹಾಗಾಗಿ ಇವತ್ತು ಒಂದು ಆರ್ಡರ್ ಬಂದಿತ್ತು, ಹಾಗಾಗಿ ಆರ್ಡರ್ ಕೂಡ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೇಗಾಗುತ್ತೆ, ಹಾಗೆ ಯಾವ ರೀತಿಯಾಗಿ ಮೇಕಪ್ ಮಾಡ್ತೀವಿ. ಸೊ ಇದು ನನ್ನ ಫಸ್ಟ್ ಮೇಕಪ್ ಆಗಿರೋದ್ರಿಂದ ಸೊ ಫಸ್ಟಿಗೆ ಅಲ್ವಾ, ಹಾಗಾಗಿ ಆ, ಯಾವ ರೀತಿಯಾಗಿ ಎಕ್ಸ್ಪೀರಿಯೆನ್ಸ್ ಆಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತೀನಿ, ಓಕೆನಾ? ಸೊ ಬನ್ನಿ, ಏನೇನು ಗಿಫ್ಟ್ ಬಂದಿದೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಸೊ ನೋಡಿ, ಇಲ್ಲಿ ಇಷ್ಟೊಂದು ಗಿಫ್ಟ್ಗಳನ್ನೆಲ್ಲ ಕೊಟ್ಟು ಕಳಿಸಿದ್ದಾರೆ. ಸೊ ಅದರಲ್ಲಿ ಅವಳಿಗೆ ಇಷ್ಟ ಆಗಿದ್ದು ಯಾವುದು ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಅವಳು ಕೆಲವೊಂದು ಡ್ಯಾನ್ಸ್ನಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ಲು, ಕೆಲವೊಂದು ಪ್ರೋಗ್ರಾಮ್ನಲ್ಲಿ ಕೂಡ ಅವಳು ಭಾಗವಹಿಸ್ತಾ ಇದ್ಲು. ಸೊ ಆ ಅಲ್ಲಿಯೂ ಕೂಡ ಕೆಲವೊಬ್ಬರು ಅವಳಿಗೆ ಅಮೌಂಟ್ ಅನ್ನೋದನ್ನು ಪಾಕೆಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ, ಓಕೆನಾ? ಬನ್ನಿ, ಒನ್ ಬೈ ಒನ್ ಯಾವ ರೀತಿಯಾಗಿರುವಂಥ ಗಿಫ್ಟ್ಗಳನ್ನು ತೋರಿಸ್ತಾ.
ಹಾಗೆ ನನ್ನ ಮಗಳಿಗೂ ಕೂಡ ನಾನು ಕೆಲವೊಂದು ಗಿಫ್ಟ್ಗಳನ್ನು ತೊಗೊಂಡು ಬಂದಿದ್ದೆ. ಬಟ್ ಅವತ್ತು ಸ್ವಲ್ಪ ಆ, ಗಡಿಬಿಡಿ ಇರೋದ್ರಿಂದ ಆ ಮಧ್ಯದಲ್ಲಿ ನನಗೆ ಗಿಫ್ಟ್ಗಳು ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ತೋರಿಸ್ತಾ ಇದ್ದೀನಿ.
ಸೊ ಇಷ್ಟೊಂದು ಗಿಫ್ಟ್ಗಳನ್ನು ಕೊಟ್ಟು ಕಳಿಸಿದ್ದಾರೆ, ಹಾಗೆ ಮಕ್ಕಳು ಕೂಡ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಅವಳಿಗೆ ಇಷ್ಟ ಆಗಿದ್ದು, ಮಕ್ಕಳಿಗೆ ಯೂಸ್ವಲಿ ಯಾವ್ದು ಇಷ್ಟ ಆಗುತ್ತೆ, ಸೊ ಮಕ್ಕಳು ಅದನ್ನೇ ತೊಗೊಂಡು ಬಂದಿದ್ರು. ಸೊ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ಆ, ಚಿಕ್ಕ ಚಿಕ್ಕ ಮಕ್ಕಳಲ್ವಾ, ಸೊ ಅವ್ರಿಗೆ ಏನು ಗಿಫ್ಟ್ ಕೊಡಬೇಕು ಅಂತ ಅನ್ಸುತ್ತೋ ಅದನ್ನ ಆ ಗಿಫ್ಟನ್ನು ಕೊಡ್ತಾರೆ.
ಸೊ ಮಕ್ಕಳಿಗೆ ಯಾವ್ದು ಇಷ್ಟ ಆಗುತ್ತೋ
ಸೊ ನಾವು ದೊಡ್ಡದು ಚಿಕ್ಕದು ಅಂತೇಳಿ ಏನು ನೋಡೋದಿಲ್ಲ. ಸೊ ಅವರಿಗೆ ಯೂಸ್ವಲಿ ಮಕ್ಕಳು ಬರ್ಡೇ ಅಂದರೆ ಡಾಲು, ಪೆನ್ನು, ಪೆನ್ಸಿಲು, ರಬ್ಬಲು, ಸೊ ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ತೊಗೊಂಡು ಬಂದು ಗಿಫ್ಟ್ ಅಂತೇಳಿ ಪ್ರೆಸೆಂಟ್ ಮಾಡಿದರು. ಸೊ ಅದರಲ್ಲಿ ಕೆಲವೊಂದು ನೋಡಿ, ಇಲ್ಲಿ ಕಲರ್ ಪೆನ್ಸಿಲ್ಲು, ಆಮೇಲೆ ಕಲರ್ ಸ್ಕೆಚ್ ಪೆನ್ನು, ಸೊ ಇದನ್ನು ಕೂಡ ಕಲರ್ ಸ್ಕೆಚ್ ಪೆನ್ನು ಇಷ್ಟು ತೊಗೊಂಡು ಬಂದು ಕೊಟ್ಟಿದ್ದಾರೆ. ಇನ್ನೂ ಕೆಲವೊಂದು ಮಕ್ಕಳು ಅಂತಂದರೆ ಇದೇನಿದು ಪೆನ್ಸಿಲ್, ಸೀಸ್ ಪೆನ್ಸಿಲ್ ಕೂಡ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಇದರೊಂದು ಎಷ್ಟೊಂದು ಇದೆ, ಎಲ್ಲಿ ಓಪನ್ ಮಾಡೋದಿದೆ
ತೆಗಿಯೋದು ಸೈಡನ್ನು.
ಅಲ್ವಾ, ನಾನಂತೂ ಓಪನ್ ಮಾಡೇ ಇಲ್ಲ. ಸೊ ಇವತ್ತು ಓಪನ್ ಮಾಡ್ತಾ ಇದ್ದೀನಿ. ಸೊ ಇಷ್ಟೊಂದು ಕಲ ಪೆನ್ಸಿಲ್ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಸೊ ನಾವು ಅಮ್ಮಗೆ ಇವೇ ಇಷ್ಟ, ನಾವು ಏನೇನೋ ಕೊಡಿಸ್ತೀವಿ ಕಾಸ್ಟ್ಲಿ ಇರೋದು. ಸೊ ಕಾಸ್ಟ್ಲಿ ಇರೋದು ಅವಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಅವ್ರು ಏನು ಸೀಸ್ ಪೆನ್ಸಿಲು, ಪೆನ್ನು, ಸರಿ ಎರಡು ಪೆನ್ ತಗೊಂಡ್ಬಂದು ಕೊಟ್ಟಿದ್ದಾರೆ, ರೆಡ್ ಪೆನ್ನು. ಹಾಗೆ ಇಲ್ಲೊಂದಷ್ಟು ಕಿವೇನು ಕೂಡ ತೊಗೊಂಡು ಬಂದು ಕೊಟ್ಟಿದ್ದಾರೆ, ರಿಂಗ್ಸ್, ಇಯರಿಂಗ್ಸು. ಹಾಗೆ ಇವೊಂದಿಷ್ಟು ಕ್ಲಿಪ್ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಇದರಲ್ಲಿ ಕಲರ್ ಕಲರ್ ಇದೆ. ಹಾಗೆ ಸ್ಟಿಕ್ಕರು, ಮಕ್ಕಳಿಗೆ ಏನು ಇಷ್ಟ ಆಗುತ್ತಲ್ವಾ, ಸೊ ಇದನ್ನೇ ಇಷ್ಟ ಆಗೋದು. ನಾವು ಎಲ್ಲ ಕಾಸ್ಟ್ಲಿ ಇರೋದನ್ನ ತೊಗೊಂಡು ಬಂದು ಕೊಟ್ಟಿರ್ತೀವಿ. ಸೊ ಅವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಇವೇ pen, pencil, rubber, colour sketch pens, books, notebooks, so ಇದನ್ನೇ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಸೊ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನು ನಮ್ಮ ಅತ್ತೆ ಕೂಡ ಊರಿಂದ ಬಂದಿದ್ರಲ್ವಾ, ಸೊ ಅವರು ಕೂಡ ಊರಿಂದ ಬರುವಾಗ ನನಗೂ ಗೊತ್ತಿಲ್ಲ ಅಷ್ಟೊಂದು ಅವ್ರು ತೊಗೊಂಡು ಬರ್ತಾರೆ ಅಂತೇಳಿ ಅಮ್ಮಗೂ ಕೂಡ ನಾನು ಹೇಳಿರಲಿಲ್ಲ. ಬಟ್ ಕೆಲವೊಂದು ಕೆಲಸಗಳಿರುತ್ತೆ, ಸಡನ್ ಆಗಿ ಒಂದ್ಸರಿ ಬರ್ತಾರೆ ಒಂದ್ಸರಿ ಬರೋದಿಲ್ಲ. ಸೊ ಬರಲೇಬೇಕು ಅಂತೇನು ಇರಲಿಲ್ಲ ಅಲ್ವಾ, ಹಾಗಾಗಿ ಅವರು ಕೂಡ ಕೆಲಸ ಇರ್ಲಿಲ್ವೇನೋ ಅಂತ ಅನಿಸುತ್ತೆ. ಅವರು ಕೂಡ ಅವ್ರ ಕಡೆಯಿಂದ ಗಿಫ್ಟ್ ಅಂತೇಳಿ ಅಮ್ಮಗೆ ಗಿಫ್ಟ್ ತೊಗೊಂಡು ಬಂದು ಕೊಟ್ಟಿದ್ದಾರೆ. ನಮ್ಮ ಅತ್ತೆ ಕಡೆಯಿಂದ ಅಮ್ಮಗೆ ಇದು ಗೋಲ್ಡ್ ರಿಂಗ್ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಟೂ ಗ್ರಾಮ್ ಇದೆ. ಇಲ್ಲಿ ಬಂದು ಜೂಮ್ ಮಾಡ್ಕೋತಾನೆ. ಇದು ಟೂ ಗ್ರಾಮ್ ಅಮ್ಮುಗ ಅಂತ ಹೇಳಿ ಅವರು ತೊಗೊಂಡು ಬಂದು ಕೊಟ್ಟಿರೋದು. ಹಾಗೆ ನಾನು ಕೂಡ ಅಮ್ಮುಗೆ ಬರ್ತ್ಡೇಗೆ ಅಂತೇಳಿ ಈ ಇಯರಿಂಗ್ಸನ್ನು ತೊಗೊಂಡು ಬಂದಿದ್ದೀನಿ. ಅವಳಿಗೆ ಚಿಕ್ಕವಳಲ್ವಾ, ಹಾಗಾಗಿ ಯಾವಾಗಲಾದ್ರೂ ಒಂದು ಸರಿ ಅಷ್ಟೇ ವೇರ್ ಮಾಡ್ತಾಳೆ ಅಂತೇಳಿ ಜಾಸ್ತಿ ಏನು ಕಾಸ್ಟ್ಲಿ ಏನಿಲ್ಲ, ಜಸ್ಟ್ ಒನ್ ಗ್ರಾಮ್ ಇದೆ ಅಷ್ಟೇ. ಡೈಲಿ ವೇರ್ ಕೂಡ ಹಾಕೋಬೋದು. ಹಾಗೆ ಯಾವಾಗಾದರೂ ಪಾರ್ಟಿ ಫಂಕ್ಷನ್ ಏನಾದರೂ ಇತ್ತು ಅಂದರೂ ಕೂಡ ಹಾಕೋಬೋದು ಅಂತೇಳಿ ಇದು ಒಂದು ಸೆಟ್ ನಾನು ಗೋಲ್ಡ್ ರಿಂಗನ್ನು ತೊಗೊಂಡು ಬಂದು ಕೊಟ್ಟಿದ್ದೀನಿ. ಸೊ ಅವಾಗವಾಗ ಹಾಕ್ಕೊಂಡು ಹೋಗ್ತಾಳೆ. ಬಟ್ ಸ್ಕೂಲಲ್ಲೆಲ್ಲ ಅಲೋ ಇಲ್ಲ ಅಲ್ವಾ, ಹಾಗಾಗಿ ಜಾಸ್ತಿ ಏನು ವೇರ್ ಮಾಡೋದಿಲ್ಲ. ಸೊ ಈ ಥರ ಇದೆ ನೋಡಿ ಡಿಸೈನ್ಸು.
ಹಾಗೆ ಇದೊಂದು ರಿಂಗ್ ಕೂಡ ತೊಗೊಂಡು ಬಂದಿದ್ದೀವಿ. ಈ ಹಿಂದೆ ಫಂಕ್ಷನ್ಗೆ ಅವಳು ಬೇಡ ಬೇಡ ನಾನು ಫಂಕ್ಷನ್ ಬರ್ಡೇ ಕೊಡ್ತೀನಿ ಅಂತ ಹೇಳಿದೆ, ಬಟ್ ಅವಳು ಹಾಕೋತೀನಿ ಅಂತೇಳಿ ಆಲ್ರೆಡಿ ಹಾಕೊಂಡು ಬಿಟ್ಟಿದ್ದಾಳೆ. ಇದೊಂದು ರಿಂಗ್ ಮತ್ತು ಇದೊಂದು. ಫಸ್ಟಿಗೆ ನಾವು ಗೋಲ್ಡ್ ಕೊಡಿಸಿಲ್ಲ ಮಕ್ಕಳಿಗೆ, ಫಸ್ಟ್ ಟೈಮ್ ಕೊಡಿಸ್ತಾ ಇದ್ದೀವಿ ಅಂತೇಳಿ ನಾನು ಗೋಲ್ಡ್ ರಿಂಗು ಗೋಲ್ಡ್ ಇಯರಿಂಗ್ಸು ಏನು ಕೊಡಿಸೇ ಇಲ್ಲ. ಫಸ್ಟ್ ಕೊಡಿಸಿದ್ದು ನಾನು ಬೆಳ್ಳಿ ರಿಂಗು. ಲೈಫ್ನಲ್ಲಿ ಏನೇ ತೊಗೋಬೇಕಾದ್ರೂ ಸ್ವಲ್ಪ ಥಿಂಕ್ ಮಾಡೇ ತೊಗೊಂಡಿರ್ತೀವಿ. ಕೆಲವೊಂದು ವಿಚಾರಗಳನ್ನು ನಾವು ತುಂಬಾ ವಿಚಾರ ಮಾಡಬೇಕಾಗುತ್ತೆ. ಮಕ್ಕಳಿಗೆ ಫಸ್ಟ್ ಟೈಮ್ ಗೋಲ್ಡ್ ಕೊಡಿಸೋದು ಅಷ್ಟೊಂದು ಒಳ್ಳೇದಲ್ಲ ಅಂತ ಹೇಳಿ ಫಸ್ಟಿಗೆ ಕೊಡಿಸಿರುವಂಥದ್ದು ಇದು ಬೆಳ್ಳಿದ ರಿಂಗ್ ಇದೆ. ಇದು ಫಸ್ಟ್ ವೇರ್ ಮಾಡಿದ್ಮೇಲೆ ನಾವು ಇದು ಗೋಲ್ಡ್ ರಿಂಗನ್ನು ಕೊಡಿಸಿರೋದು. ಸೊ ಯಾವಾಗಲಾದ್ರೂ ಹೋದ್ಲು ಅಂದರೆ ಸೊ ಇವೆರಡನ್ನ ಹಾಕ್ಕೊಂಡು ಕಳಿಸ್ತೀವಿ. ಬಟ್ ಜಾಸ್ತಿ ಗೋಲ್ಡು ಹಾಕೋದಿಲ್ಲ, ಹಾಕ್ಕೊಂಡ್ರೆ ಜಾಸ್ತಿ ಇದು ಬೆಳ್ಳಿದ ರಿಂಗ್ ಇರುತ್ತಲ್ವ, ಇದನ್ನು ಹಾಕ್ಕೊಳ್ತಾಳೆ. ಸೊ ಇಷ್ಟು ಅವಳ ಬರ್ಡೇಗೆ ಅಂತೇಳಿ ನಾವು ತೆಗೆಸ್ಕೊಂಡಿರೋದು. ಇನ್ನೊಂದು ಅಂತಂದರೆ ಸೊ ನೆಕ್ಸ್ಟ್ ಟೈಮ್ ಅದೆಲ್ಲ ತಗೊಂಡ್ಮೇಲೆ ಇದೊಂದು ಸರ ಮಾಡಿಸಿದ್ದೀವಿ. ಇದು ಇದು ಜಸ್ಟ್ ಟೂ ಗ್ರಾಮ್ ಇದೆ. ಇದು ನಾನು ಇಷ್ಟಪಟ್ಟು ಅವಳಿಗೆ ಮಾಡಿಸಿರೋದು, ತುಂಬ ಇಷ್ಟ ಆಯಿತು. ಹಾಗೆ ಬ್ಲ್ಯಾಕ್ ಕಲರ್ನಲ್ಲಿ ಮಾಡಿಸಿದ್ದೀನಿ. ನೀವು ಯಾರಾದರೂ ಮಾಡಿಸ್ಕೋಬೇಕು ಅಥವಾ ನೀವು ದೊಡ್ಡವ್ರು ಕೂಡ ಹಾಕೋಬೋದು, ಚಿಕ್ಕವ್ರು ಕೂಡ. ಸೊ ಮಕ್ಕಳಿಗೆ ನಾವು ಜಾಸ್ತಿ ಕಾಸ್ಟ್ಲಿ ಇರೋದನ್ನ ಹಾಕಿರ್ತೀವಲ್ವಾ, ಜಸ್ಟ್ ಅಷ್ಟೊಂದು ಕಾಸ್ಟ್ಲಿ ಇರೋದು, ಈಗ ಒಂದು ಟೆನ್ ಗ್ರಾಮ್ ಇರೋದು ಗೋಲ್ಡ್ ಚೈನನ್ನು ಹಾಕಿರ್ತೀವಿ. ಬಟ್ ಅವ್ರನ್ನ ಹಾಕಿದ್ಮೇಲೆ ಅವ್ರನ್ನ ಕಾಯ್ಕೋತ ಕೂತ್ಕೋಬೇಕಾಗುತ್ತೆ. ಸೊ ಹಾಗಾಗಿ ನಾನು ಟೂ ಗ್ರಾಮ್ ಇರೋದನ್ನ ಸರಾನ ಮಾಡಿಸಿದ್ದೀನಿ. ಇವಳು ಇದನ್ನ ಆರಾಮ್ಸೆಯಾಗಿ ವೇರ್ ಮಾಡ್ಬೋದು. ಹಾಗೆ ಇದು ದೊಡ್ಡವ್ರು ಕೂಡ ಹಾಕೋಬೋದು, ಚಿಕ್ಕವ್ರು ಕೂಡ ಹಾಕೋಬೋದು. ಇದರಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇದೆ. ನಾನು ಬ್ಲ್ಯಾಕ್ ಹಾಕ್ಸಿದ್ದೀನಲ್ವಾ, ರೆಡ್ಡು, ಪಿಂಕು, ಗ್ರೀನು, ಸೊ ಹೀಗೆ ಯಾವ ಡ್ರೆಸ್ ವೇರ್ ಮಾಡ್ತಾರೋ ಜಾಸ್ತಿ ಆ ಡ್ರೆಸ್ ಕಲರ್ನಲ್ಲಿ ಸರಗಳನ್ನು ಮಾಡಿಸ್ಕೋಬೋದು. ಇದು ಅಷ್ಟೊಂದು ವೇಟ್ ಏನಿಲ್ಲ, ಲೈಟ್ ವೇಟ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು, ಅಮ್ಮು ಕೂಡ ಇಷ್ಟ ಆಯಿತು. ಸೊ ಬರ್ಡೇಕಿನ ಮುಂಚೆನೇ ವೇರ್ ಮಾಡಿದಾಳೆ ಅವಳು, ಹಾಗಾಗಿ ಇದು ತೋರಿಸ್ಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈವನ್ ಈಗ ಮದುವೆ ಸೀಸನ್ ಇದೆ ಅಲ್ವಾ, ಹಾಗಾಗಿ ಎಷ್ಟೋ ಜನ ಗೋಲ್ಡ್ ಕೊಡಿಸ್ಬೇಕು ಅಂತೇಳಿ ಪ್ರೆಸೆಂಟ್ ಮಾಡೋರು ಗೋಲ್ಡ್ ಕೊಡಿಸ್ಬೇಕು ಅಂತೇಳಿ ಅಂದ್ಕೊಂಡಿರ್ತೀರ. ಅಷ್ಟೊಂದು ಅಮೌಂಟ್ ಕೂಡ ನಿಮ್ಮ ಹತ್ರ ಇರೋದಿಲ್ಲ. ಹಾಗಾಗಿ ಅಮೌಂಟ್ ಇಲ್ಲದೆ ಇರುವಾಗ ನಮಗೆ ಬೆಸ್ಟ್ ಐಡಿಯಾ ಅಂತೇನಾದರೂ ಸರ್ಚ್ ಮಾಡ್ತಾ ಇದ್ರೆ ಸೊ ಇದನ್ನು ನೀವು ಆರಾಮ್ಸೆಯಾಗಿ ಪ್ರೆಸೆಂಟ್ ಮಾಡ್ಬೋದು. ಟೂ ಗ್ರಾಮ್ ಅಂದರೆ ಒಂದು ಫಿಫ್ಟೀನ್ ತೌಸಂಡ್ ಆಗ್ಬೋದು ಅಷ್ಟೇ. ಇದರಲ್ಲಿ ಟೂ ಗ್ರಾಮ್, ತ್ರೀ ಗ್ರಾಮ್, ನೀವು ಎಷ್ಟು ವೇಟ್ ಇರೋದನ್ನು ಇಷ್ಟಪಡ್ತೀರೋ ಅಷ್ಟು ವೇಟ್ನಲ್ಲಿ ಗ್ರಾಮ್ಗಳ ಲೆಕ್ಕದಲ್ಲಿ ಹಾಕ್ಕೊಂಡು ಮಾಡಿಸ್ಕೋಬೋದು. ಓಕೆನಾ? ಇದು ಅಂತೂ ಫಸ್ಟ್ ನನಗೆ ತುಂಬ ಇಷ್ಟ ಆಯಿತು, ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಲಾಸ್ಟ್ ಮಾಡಿಸೇ ಬಿಟ್ಟೆ. ಅವಳಿಗೂ ವೇರ್ ಕೂಡ ಮಾಡಿಸಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಸೊ ಇದೊಂದು ಮಾಡಿಸಿದ್ದೀನಿ. ಹಾಗೆ ಅವಳದು ಬರ್ಡೇ ದಿನ ಸ್ಕೂಲಿಗೆ ಕಳ್ಸಿದ್ನಲ್ವಾ, ಸ್ಕೂಲಿಗೆ ಕಳ್ಸಿದಾಗ ಅಲ್ಲಿ ಅವಳಿಗೆ ಬರ್ಡೇಗೆ ಅಂತೇಳಿ ಈ ಗ್ರೀಟಿಂಗನ್ನು ಕೊಟ್ಟಿದ್ದಾರೆ ಸ್ಕೂಲ್ ಕಡೆಯಿಂದ. Many happy returns of the day of ಅಂತೇಳಿ ಕಳಿಸಿದ್ದಾರೆ ಇದೊಂದು. ಹಾಗೆ ಲಾಸ್ಟ್ ಟೈಮ್ ಅವಳದು ಒಂದು ಫಂಕ್ಷನ್ ಕೊಟ್ಟಿದ್ವಿ ಶಕಾಪುರದಲ್ಲಿ. ಅಲ್ಲಿ ಹೋಗಿ ಅವಳು ಪಾರ್ಟಿಸಿಪೇಟ್ ಮಾಡಿದ್ರು, ಅಂದರೆ ಅವರು ಇನ್ವೈಟ್ ಮಾಡಿದ್ರಲ್ವಾ, ಸೊ ಅಲ್ಲಿ ಹೋಗಿ ಅವಳು ಡ್ಯಾನ್ಸನ್ನು ಮಾಡಿರೋದ್ರಿಂದ ಅಲ್ಲಿರುವಂಥ ಪೂಜ್ಯ ಶ್ರೀ ಗುರುಗಳು ಅವಳಿಗೆ ಅಮೌಂಟನ್ನು ಕೊಟ್ಟಿದ್ದಾರೆ. ಸೊ ಅಮೌಂಟ್ ನಾನು ಪ್ಯಾಕ್ ಓಪನ್ ಮಾಡಿದ್ದೀನಿ, ಬಟ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಮಕ್ಕಳದ ಅಮೌಂಟು, ಸೊ ಸಪ್ರೇಟ್ ಇಡಬೇಕು ಅಂತ ಹೇಳಿ ಇದು ನನ್ನ ಪ್ಲ್ಯಾನ್ ಅಷ್ಟೇ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅವಳಿಗೆ ಬಂದಿರುವಂಥ ಅಮೌಂಟ್ ಅಮೌಂಟು ಇಲ್ಲಿದೆ. ಸೊ ಎಷ್ಟು ಅಂತೇಳಿ ಹೇಳಲ್ಲ, ಯಾಕಂದರೆ ಅದು ತುಂಬ ಬೇರೆ ವಿಚಾರ ಆಗ್ಬಿಡುತ್ತೆ. ಹಾಗಾಗಿ ಅಲ್ಲಿರುವಂಥ ಪೂಜ್ಯಶ್ರೀ ಅವರು ಅವಳಿಗೆ ಅಮೌಂಟ್ ಕೊಟ್ಟು ಕಳಿಸಿದ್ರು. ಸೊ ಹಾಗಾಗಿ ಅದನ್ನು ಕೂಡ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಇದು ಅವಳು ಮಾಡಿರುವಂಥದ್ದು. ಪೂಜ್ಯಶ್ರೀ ಗುರುಗಳು ಅವಳು ಡ್ಯಾನ್ಸ್ ಮಾಡಿದ್ಲಲ್ವಾ, ಸೊ ಆ ಡ್ಯಾನ್ಸ್ ಮಾಡಿದ್ದಕ್ಕೆ ಅವಳಿಗೆ ಶಾಲ್ ಹಚ್ಚಿ ಸನ್ಮಾನ ಮಾಡಿ ಅವ್ರ ಕಡೆಯಿಂದ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಸೊ ಹಾಗಾಗಿ ಅವರಿಗೂ ಕೂಡ ನನ್ನ ಕಡೆಯಿಂದ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲೋ ಇರ್ತೀವಿ ನಾವು, ಸೊ ನಮ್ಮನ್ನು ಇನ್ವೈಟ್ ಮಾಡಿ ಕರೆದಿರೋದು ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಕರೆಯೋದೊಂದೇ ಚಾನ್ಸು, ನಾವು ಮಾಡೋದಷ್ಟು ಒಳ್ಳೇದಲ್ವಾ. ಸೊ ಹಾಗಾಗಿ ಅಲ್ಲಿರುವ ಪೂಜ್ಯರಿಗೆ ನನ್ನ ಕಡೆಯಿಂದ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಸೊ ಇದು ಅವಳ ಅಮೌಂಟ್ ಅಲ್ವಾ, ಹಾಗಾಗಿ ನಾನು ಏನ್ ಏನಕ್ಕೂ ಯೂಸ್ ಮಾಡ್ಕೊಳ್ಳೋದಿಲ್ಲ, ಅವಳಿಗೆ ಅಂತೇಳಿ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಇನ್ನು ಕೆಲವೊಬ್ಬರು ಅಮೌಂಟ್ ಕೂಡ ಕೊಟ್ಟಿದ್ದೀರಾ ಅವಳ ಬರ್ಡೇಗೆ. ಸೊ ಇಂಥವ್ರದ್ದೇ ಅಂಥೇಳಿ ನೇಮ್ ಹೇಳೋಕ್ಕಾಗಲ್ಲ, ಅವರಿಗೂ ಕೂಡ ತುಂಬಾ thanks ಅಮ್ಮನಿಗೆ ಬರ್ಡೇಗೆ ಅಂತೇಳಿ ಗಿಫ್ಟ್ ಅಂಥೇಳಿ ಕೊಟ್ಟಿರೋದಕ್ಕೆ. ಕೆಲವೊಬ್ಬರು ಅವ್ರಿಗೆ ಎಷ್ಟು ಇಷ್ಟ ಆಗುತ್ತೋ, ಎಷ್ಟು ಕೊಡ್ಬೇಕು ಅನ್ಸುತ್ತೋ ಅಷ್ಟನ್ನು ಕೊಟ್ಟು ಕಳಿಸಿದ್ದೀರಾ. ಸೊ ಹಾಗಾಗಿ ನಮ್ಮತ್ತೆ ಊರಿಂದ ಬಂದಮೇಲೆ ಒಂದು ಗ್ರಾ ಟೂ ಗ್ರಾಮ್ ಗೋಲ್ಡು ಹಾಗೆ ಇದೊಂದು ಡ್ರೆಸ್ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಈ ಥರದ್ದು ಡ್ರೆಸ್ಸು ಅವಳ ಹತ್ರ ಇರಲಿಲ್ಲ, ಬ ಜಾಸ್ತಿ ಫ್ರಾಕೇ ಇತ್ತು. ಹಾಗಾಗಿ ಇದೊಂದು ಡ್ರೆಸ್, ಇದು ಡ್ರೆಸ್ ಹಾಕದೆ ಅವಳಿಗೆ, ಸೊ ಹಾಕ್ಕೊಳ್ಳಲಿಲ್ಲ ಅವತ್ತು, ಸುಮ್ಮ ಅಷ್ಟೇ ಜಸ್ಟ್ ಕುಂಕುಮ ಹಚ್ಬಿಟ್ಟು ಕೈಯಲ್ಲಿ ಕೊಟ್ಟಿದ್ದಾರೆ. ಇದು ಪ್ಯಾಂಟ್ ತುಂಬ ಉದ್ದಿದೆ, ಫುಲ್ ಅವಳು ಒಳಗಡೆನೆ ಹೋಗ್ಬಿಡ್ತಾಳೆ. ಹಾಗಾಗಿ ಅವ್ರಿಗೆ ಸೈಜ್ ಗೊತ್ತಿಲ್ಲ ಅಲ್ವಾ, ಹಾಗಾಗಿ ತುಂಬ ದೊಡ್ಡದು ತೊಗೊಂಡು ಬಂದಿದ್ದಾರೆ. ಇಷ್ಟು ದೊಡ್ಡದಿದೆ ನೋಡಿ.
ಸೊ ಒಂದ್ಸರಿ ವೇರ್ ಮಾಡಿದ್ವಿ, ಹಾಕಿದ್ವಿ ಅವಳಿಗೆ, ಬಟ್ ಹಿಂಗೆ ಪೂರ್ತಿ ಉಚ್ಕೊಂಡು ಬೀಳ್ತಾ ಇತ್ತು ಪ್ಯಾಂಟು, ಹಾಗಾಗಿ ಹಾಕೊಳ್ಳೋದಿಲ್ಲ ಅಂತ ಹೇಳಿದ್ದು. ಹಾಗಾಗಿ ನೆಕ್ಸ್ಟ್ ಬರುತ್ತಲ್ವ ಮಕ್ಕಳು, ಇದೇ ಒಂದು ಸಾರಿ ಅಂತಲ್ಲ, ಮತ್ತು ನೆಕ್ಸ್ಟ್ ಯಾವಾಗಲಾದರೂ ಹಾಕಿದ್ರಾಯ್ತು ಅಂತ ಹೇಳಿ ಸೊ ಇದೊಂದು ಡ್ರೆಸ್ಸನ್ನು ತೊಗೊಂಡು ಬಂದು ಕೊಟ್ಟಿದ್ದಾರೆ. ಸೊ ಅವಳು ಕೂಡ ತುಂಬ ಇಷ್ಟ ಆಯಿತು. ಹಾಗೆ ಸಿಂಪಲ್ಲಾಗಿ ಮಾಡಿದ್ವಿ ಬರ್ಡೇ, ನಾವೇನು ಅಷ್ಟೊಂದು ಗ್ರ್ಯಾಂಡ್ ಏನು ಮಾಡಲಿಲ್ಲ. ಸೊ ಈ ಸಿಂಪಲ್ ಬರ್ಡೇಯಲ್ಲಿ ಬಂದಿರುವಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ thanks ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇದರಲ್ಲಿ ನನಗೆ ತುಂಬ ಇಷ್ಟ ಆಗಿರೋದು ಎಲ್ಲ ಇಷ್ಟ, ಜಾಸ್ತಿ ನನಗೆ ಅದು ಇದು ಅಂತೇನಿಲ್ಲ. ಸೊ ಎಲ್ಲನೂ ನನಗೆ ತುಂಬ ಇಷ್ಟ. ಅವಳು ಕೂಡ ಇಷ್ಟಪಟ್ಟು ಇದನ್ನು ರಿಸೀವ್ ಮಾಡ್ಕೊಂಡಿದ್ದಾಳೆ. ಅವಳೆಲ್ಲ ಬಿ ಕೆಲವೊಂದು ಯೂಸ್ ಮಾಡಿದ್ದಾಳೆ, ಇನ್ನೂ ಕೆಲವೊಂದು ರಬ್ಬಲು, ಸಿಸ್ ಪೆನ್ಸಿಲ್ಲು, ಸೊ ಶಾರ್ಪ್ನರು, ಸ್ಕೇಲು, ಸೊ ಹೀಗೆ ವೆರೈಟಿ. ಹಾಗೆ ಒಂದು ಕಂಪಸ್ ಬಾಕ್ಸ್ ಕೂಡ ಇದೆ, ಅದನ್ನು ಕೂಡ ಅವಳು ತೊಗೊಂಡ್ಬಿಟ್ಲು, ಯೂಸ್ ಮಾಡಿದ್ದಾಳೆ ಅಂತೇಳಿ ನಾನು ಅಷ್ಟೊಂದು ವಿಡಿಯೋ ಅದರಲ್ಲಿ ಇದರಲ್ಲಿ ಮಾಡ್ತಾ ಇಲ್ಲ. ಸೊ ಲಾಸ್ಟ್ ಟೈಮ್ ಮತ್ತೆ ಯಾವಾಗಲಾದರೂ ಮಾಡ್ತೀನಿ. ಅವಳು ಸ್ಕೂಲಲ್ಲಿ ಬಿಟ್ಟು ಬಂದಿದ್ದಾಳೆ ಅಂತ ಹೇಳಿದ್ಲು. ಸೊ ಅದು ಮತ್ತೆ ತೊಗೊಂಡು ಬಂದಾಗ ಅದು ಕೂಡ ನನಗೆ ತುಂಬ ಇಷ್ಟ ಆಯಿತು. ಸೊ ಅದನ್ನು ಕೂಡ ನೆಕ್ಸ್ಟ್ ಯಾವಾಗಲಾದರೂ ಬ್ಲಾಗಲ್ಲಿ ಹಾಕ್ತೀನಿ. ಹಾಗೆ ನೋಡಿದ್ರಲ್ವ ಯಾವ ರೀತಿಯಾಗಿ ಗಿಫ್ಟ್ಗಳನ್ನು ತೊಗೊಂಡು ಬಂದು ಕೊಟ್ಟಿದ್ದಾರೆ ಅಂತೇಳಿ. ಹಾಗೆ ನಾನು ಕೂಡ ಈಗ ಸ್ವಲ್ಪ ರೆಡಿ ಆಗಿಬಿಟ್ಟು ಹೋಗ್ತೀನಿ, ಯಾಕಂದರೆ ಟೈಮ್ ಬೇರೆ ತುಂಬ ಆಯ್ತಲ್ವಾ. ಸೊ ಫೋರ್ ತರ್ಟಿಗೇನೋ ಫೈವ್ ತರ್ಟಿಗೇನೋ ಮೇಕಪ್ ಮಾಡೋದು ಟೈಮಿಂಗ್ ಕೊಟ್ಟಿದ್ದಾರೆ, ಫಂಕ್ಷನ್ ಇದೆ ಅಂಥೇಳಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲಿ ಹೋದ್ಮೇಲೆ ಮತ್ತೆ ನಾನು ಬ್ಲಾಗನ್ನು ಕಂಟಿನ್ಯೂ. ಚಲೋ ಫ್ರೆಂಡ್ಸ್, ಲಾಸ್ಟ್ ಟೈಮ್ ನಾನೊಂದು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೆ. ಸೊ ಆ ವಿಡಿಯೋಸ್ನಲ್ಲಿ ನನಗೆ ಯಾವ ರೀತಿ ಮಾನಿಟೈಸನ್ ಆಯಿತು, ಹಾಗೆ ಏನೆಲ್ಲ ಆಯಿತು ಅನ್ನೋದು ಎಕ್ಸ್ಪೀರಿಯೆನ್ಸ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಭಾಳಷ್ಟು ಜನ ನೋಡಿದ್ದೀರಾ. ಹಾಗೆ ನೋಡ್ತಾ ಇರೋರಲ್ಲಿ ಕೆಲವೊಬ್ಬರು ಮೆಸೇಜ್ ಕೂಡ ಮಾಡಿದ್ದೀರಾ. ನನಗೆ ತುಂಬ ಇಷ್ಟ ಆಯಿತು. ಏನು ಮೆಸೇಜು ಅಂತ ಹೇಳಿದರೆ ಇನ್ಫಾರ್ಮೇಟಿವ್ ವಿಡಿಯೋನ ಆಗಿತ್ತು. ಹಾಗೆ ಅದರಲ್ಲಿ ನಾನು ಏನು ತಪ್ಪು ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ಯಾರಿಗೂ ಕಂಪ್ಲೀಟಾಗಿ ಹೇಳೇ ಇಲ್ಲ ಅದರಲ್ಲಿ. ಹಾಗಾಗಿ ಯಾರಾದರೂ ವಿಡಿಯೋ ನೋಡಿದ್ರೆ ಆ ಕ್ವಶನ್ ಕೇಳ್ಬೋದು ಅಂತ ಅಂದ್ಕೊಂಡೆ. ಬಟ್ ಎಲ್ಲರೂ ಕೆಲವು ಆಲ್ಮೋಸ್ಟ್ ಜನ ನೋಡಿದ್ದೀರಾ, ಇನ್ನು ಕೆಲವು ಕೆಲವೊಂದಷ್ಟು ಜನ ಕ್ವಶನ್ ಕೂಡ ಮಾಡಿದ್ದೀರಾ, ಸೀಸ್ ನೀವು ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀರಾ, ಬಟ್ ಅದರಲ್ಲಿ ನೀವು ಏನು ತಪ್ಪು ಮಾಡಿದ್ದೀರಾ ಅನ್ನೋದ್ರ ಬಗ್ಗೆನೇ ಹೇಳೇ ಇಲ್ಲ ಅಂಥೇಳಿ. ನನಗೆ ಅದರಲ್ಲಿ ನಂಗೆ ಗೊತ್ತಾಯಿತು ಎಷ್ಟು ಡೀಪಾಗಿ ಚೆಕ್ ಮಾಡ್ತೀರಾ ವಿಡಿಯೋಸನ್ನು ಅಂಥೇಳಿ. ಸೊ ಆ ರೀತಿ ಚೆಕ್ ಮಾಡೋದ್ರಿಂದನೇ ನಾನು ಅದರಲ್ಲಿ ನನ್ನ ಕ್ಲೂವನ್ನು ನಾನು ಬಿಟ್ಕೊಟ್ಟಿರಲಿಲ್ಲ. ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ, ಹಾಗೆ ಯಾರಿಗೆ ಇದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋದು ಐಡಿಯಾ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಕ್ಲೂ ಕೊಟ್ಟಿರಲಿಲ್ಲ. ಬಟ್ ಆದ್ರೂ ಕೂಡ ಈಗ ಒಂದು ಚಾನ್ಸ್ ನಾನು ಕೊಡ್ತಾ ಇದ್ದೀನಿ.
ನನ್ನ ಚಾನಲ್ನಲ್ಲಿ ಏನು ತಪ್ಪಾಗಿದೆ, ಹಾಗೆ ನಾನು ಏನು ಕರೆಕ್ಷನ್ ಮಾಡ್ಕೊಂಡಿದ್ದೀನಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನೀವು ನನಗೆ ಆನ್ಸರ್ ಮುಖಾಂತರ ಹೇಳಿದ್ರೆ ನನ್ನ ಕಡೆಯಿಂದ ನಿಮಗೆ ಒಂದು ಗಿಫ್ಟ್ ಅಂತ ಹೇಳಿ ಕೊಡ್ತಾ ಇದ್ದೀನಿ. ಹಾಗಾಗಿ ಇದರಲ್ಲಿ ಫಸ್ಟು, ಸೆಕೆಂಡು, ತರ್ಡ್ ಅಂತೇಳಿ ಮೂರು ಜನರನ್ನ ಆಯ್ಕೆ ಮಾಡ್ಕೋತೀನಿ. ಯಾರಾದರೂ ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಅವರಿಗೆ ನನ್ನ ಕಡೆಯಿಂದ ಗಿಫ್ಟು ನಿಮಗೆ ಬರುತ್ತೆ. ಸೊ ಇದು ಯಾವುದೇ ರಾಂಗ್ ಇನ್ಫಾರ್ಮೇಷನ್ ಅಂತ ಏನಿಲ್ಲ, ಕರೆಕ್ಟ್ ಆಗಿರುವಂಥ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನಿಮ್ಗೇನಾದರೂ ನನ್ನ ವಿಡಿಯೋಸನ್ನು ನೋಡ್ತಾ ಇರೋರು ಕಂಪ್ಲೀಟಾಗಿ ಫಸ್ಟ್ ಡೇ ಇಲ್ಲಿವರೆಗೂ ನೋಡ್ತಾ ಇರೋರಿಗೆ ಗೊತ್ತಾಗುತ್ತೆ ನಾನು ಎಲ್ಲಿ ತಪ್ಪು ಮಾಡಿದ್ದೀನಿ, ಏನು ಕರೆಕ್ಷನ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು. ಅವರು ನನಗೆ ಆನ್ಸರನ್ನು ಕಮೆಂಟ್ ಮುಖಾಂತರ ಹೇಳಿದ್ರೆ ಅವರಿಗೆ ನನ್ನ ಕಡೆಯಿಂದ ಗಿಫ್ಟ್ ಇರುತ್ತೆ. ಹಾಗೆ ಲಾಸ್ಟ್ ಟೈಮ್ ಕೆಲವೊಬ್ಬರಿಗೆ ನಾನು ವಿಡಿಯೋಸ್ಗೋಸ್ಕರನೇ ಗಿಫ್ಟ್ಗಳನ್ನು ಇಟ್ಟಿದ್ದೆ. ಅದರಲ್ಲಿ ಕೆಲವೊಬ್ಬರು ವಿನ್ ಆಗಿದ್ದೀರಾ, ಅದನ್ನು ಕೂಡ ನಿಮಗೆ ಗಿಫ್ಟ್ ರೀಸೆಂಟಾಗಿ ಇನ್ನೇನಿಲ್ಲ ಬರುತ್ತೆ, ಪ್ಯಾಕಿಂಗ್ ಕೂಡ ನಡೀತಾ ಇದೆ. ಹಾಗಾಗಿ ಇದು ಒಂದು ಕ್ವಶನ್ನು. ಈ ರೀಸೆಂಟಾಗಿ ಯಾರಾದರೂ ಚಾನಲ್ ಓಪನ್ ಮಾಡಿದರೆ, ಸೊ ಬೇಸಿಕ್ಲಿ ಮಾಡಿರೋರಾದರೆ ನನ್ನ ಕ್ವಶನ್ಗೆ ನೀವು ಆನ್ಸರ್ ಮಾಡಿದ್ರೆ ನಿಮಗೆ ನನ್ನ ಕಡೆಯಿಂದ ಮತ್ತೆ ಗಿಫ್ಟ್ಗಳನ್ನು ಕಳಿಸ್ತಾ ಇದ್ದೀನಿ. ಸೊ ನೋಡೋಣ ಯಾರೆಲ್ಲ ಎಷ್ಟು ಕರೆಕ್ಟಾಗಿ ಆನ್ಸರನ್ನು ಮಾಡ್ತೀರಾ ಹಾಗೆ ಇದರಲ್ಲಿ ಅಂತೇಳಿ ಗೊತ್ತಾಗುತ್ತೆ. ಇದರಲ್ಲಿ ನಾನು ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಫಸ್ಟ್ ಚಾನಲ್ ಓಪನ್ ಮಾಡಿದ ತಕ್ಷಣ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿರ್ತೀರಲ್ವ, ಆನ್ಸರ್ ನೀವು ಕಳಿಸ್ತೀರಾ. ನನ್ನ ಕಮ ಚಾನಲ್ಗೆ ಯಾರು ಫಸ್ಟಾಗಿ ಆನ್ಸರ್ ಕಳಿಸ್ತೀರೋ, ಹಾಗೆ ಸೆಕೆಂಡ್ ಯಾರು ಕಳಿಸ್ತೀರೋ, ಥರ್ಡ್ ಯಾರು ಕಳಿಸ್ತೀರೋ ಅನ್ನೋದನ್ನು ಫಸ್ಟಿಂದ ನಾನು ನೋಡ್ತಾ ಇದ್ದೀನಿ. ಸೊ ಅಲ್ಲಿ ಗೊತ್ತಾಗುತ್ತೆ ಫಸ್ಟ್ ಯಾರು ಸೆಕೆಂಡ್ ಯಾರು ಅಂತೇಳಿ ಗೊತ್ತಾಯಿತು ಅಂದರೆ, ಸೊ ನಾನು ಮತ್ತೆ ನಿಮಗೆ ರಿಟರ್ನ್ ಆಗಿ ಮೆಸೇಜ್ ಕಳಿಸ್ತೀನಿ. ಸೊ ನೀವು ವಿನ್ ಆಗಿದ್ದೀರಾ ಫಸ್ಟು, ಸೆಕೆಂಡು, ಥರ್ಡ್ ಅಂತೇಳಿ ನಾನು ಕಳಿಸ್ತೀನಿ. ಅವಾಗ ನಿಮ್ಮ ಅಡ್ರೆಸ್ಸನ್ನು ನನಗೆ ಮೆಸೇಜ್ ಮಾಡಿ, ಆವಾಗ ನಾನು ನಿಮಗೆ ಗಿಫ್ಟ್ ನನ್ನ ಕಡೆಯಿಂದ ಗಿಫ್ಟನ್ನು ನಿಮ್ಮ ಮನೆಗೆ ಬಂದು ಸೇರೋ ಹಾಗೆ ಕಳಿಸ್ತೀನಿ, ಓಕೆನಾ? ಸೊ ನೋಡೋಣ ಯಾರೆಲ್ಲ ಆನ್ಸರ್ ಮಾಡ್ತೀರಾ ಇದಕ್ಕೆ ಅಂತೇಳಿ ಗೊತ್ತಾಗುತ್ತೆ. ನನ್ನ ಕ್ವಶನ್ ಆನ್ಸರ್ ನನ್ನ ಕ್ವಶನ್ಗೆ ನೀವು ಕಂಪ್ಲೀಟ್ ಆಗಿ ಆನ್ಸರ್ ಮಾಡಿದ್ರೆ ಯೂಟ್ಯೂಬಲ್ಲಿ ನೀವು ಖಂಡಿತವಾಗಿಯೂ ಕೂಡ ಸಕ್ಸಸ್ ಕಾಣ್ತೀರಾ. ಯಾಕಂದರೆ ಅಷ್ಟು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ ಇದು. ನೀವು ಯಾರ ಸಜೆಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆ ಯಾರ್ದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಯಾರನ್ನ ಕೇಳಬೇಕು, ಹೇಗೆ ಮಾಡಬೇಕು, ಇದರಲ್ಲಿ ಅನುಭವನೇ ಇಲ್ಲ ಅನ್ನೋರು ನನ್ನ ಕ್ವಶನ್ಗೆ ನೀವು ಒಂದು ಆನ್ಸರನ್ನು ಕೊಟ್ಟರೆ ನೀವು ಆರಾಮ್ಸೆಯಾಗಿ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಬೋದು. ಸೊ ಇದರಲ್ಲಿ ನೀವು ಸಕ್ಸಸ್ ಕೂಡ ಕಾಣ್ತೀರಾ.
ಸೊ ನೋಡೋಣ ಫೈನಲ್ ಆಗಿ ಯಾರೆಲ್ಲ ಗೆಸ್ ಮಾಡ್ತೀರಾ, ಹೇಗೆ ಆನ್ಸರ್ ಮಾಡ್ತೀರಾ ಅಂತೇಳಿ. ಈ ಆನ್ಸರು ನಿಮಗೂ ತುಂಬಾ ಮುಖ್ಯ ಆಗುತ್ತೆ, ಹಾಗೆ ನಿಮ್ಮ ಚಾನಲನ್ನು ನೀವು ಉಳಿಸ್ಕೊಂಡು ಬೆಳೆಸ್ಕೊಂಡು ಕೂಡ ಹೋಗ್ಬೋದು, ಓಕೆನಾ? ಸೊ ನಾನು ಕೂಡ ರೆಡಿ ಆಗಿಬಿಟ್ಟು ಈಗ ಕಾಲ್ಸ್ ಕೂಡ ತುಂಬ ಬರ್ತಾಯಿತ್ತು, ಬೇಗ ಬನ್ನಿ ಟೈಮ್ ಆಗ್ತಾಯಿದೆ ಅಂತೇಳಿ. ಹಾಗಾಗಿ ನಾನು ಹಾಗಾಗಿ ಸ್ವಲ್ಪ ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಫ್ರೆಶ್ ಅಪ್ ಆಗಿದ್ದೀನಲ್ವ, ಈಗ ಹೋಗ್ತಾ ಇದ್ದೀನಿ. ಮತ್ತು ಅಲ್ಲಿ ಏನೆಲ್ಲ ಕೆಲಸ ಇರುತ್ತೋ ಗೊತ್ತಿಲ್ಲ ಅಷ್ಟೊಂದು, ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಫಸ್ಟ್ ಟೈಮ್ ಮೇಕಪ್ ಮಾಡೋದಕ್ಕಂತೇಳಿ ಹೋಗ್ತಾ ಇದ್ದೀನಿ. ಸೊ ತಿಂಡಿ ಕೂಡ ಮುಗಿಸ್ಕೊಂಡಿದ್ದೀನಿ. ಇನ್ನು ಬರೋದು ಎಷ್ಟೊತ್ತಿಗಾಗುತ್ತೋ ಗೊತ್ತೇ ಇಲ್ಲ. But one two three makeup ಅಂತ ಹೇಳಿದ್ದಾರೆ. ಎಷ್ಟು ಮೇಕಪ್ ಆಗುತ್ತೋ ಸಾಧ್ಯವಾದಷ್ಟು ಫಿನಿಶ್ ಮಾಡಿಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಇವತ್ತು ಅಮ್ಮಂದು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಬೇರೆ ಇದೆ. ನನಗೆ ಎರಡೆರಡು ಕಡೆಗೆ ಹೋಗೋದು ಅಂದರೆ ತುಂಬ ಹೆವಿ ಆಗಿಬಿಡುತ್ತೆ. ಸೊ ಹಾಗಾಗಿ ಆ್ಯನ್ಯುವಲ್ ಡೇ ಹೋಗೋದಕ್ಕೆ ನಮ್ಮ ತಂಗಿನ ಕಳಿಸಿದ್ದೀನಿ, ಅವಳನ್ನು ಕೂಡ ಕರೆಸ್ಕೊಂಡಿದ್ದೀನಿ ರೀಸೆಂಟಾಗಿ. ಹಾಗಾಗಿ ಅವಳು ಆ ಕಡೆ ಹೋಗ್ತಾಳೆ, ನಾನು ಈ ಕಡೆ ಮೇಕಪ್ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಬಟ್ ನನಗೆ ಎರಡೂ ಮಿಸ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಯಾವುದಾದ್ರೂ ಒಂದು ಮಿಸ್ ಆಗೇ ಆಗುತ್ತೆ. ಬಟ್ ಆ್ಯನ್ಯುವಲ್ ಡೇ ಮತ್ತೆ ನಡೆಯುತ್ತೆ. ಸೊ ಇದು ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಸೊ ಫಸ್ಟ್ ನಾನು ಮೇಕಪ್ ಕ್ಲಾಸಿಗೆ ಅಟೆಂಡ್ ಆಗ್ತಾ ಇದ್ದೀನಿ. ಇನ್ನು ಅಲ್ಲಿ ಕಂಪ್ಲೀಟ್ ಆಗಿ ಆಯಿತು ಅಂದರೆ ಒನ್ ಅವರ್ ಟೂ ಅವರಲ್ಲಿ ಫಿನಿಶ್ ಆಯಿತು ಅಂದರೆ ಅದಾದಮೇಲೆ ಆ್ಯನ್ಯುವಲ್ ಡೇಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಮಕ್ಕಳಿಗೂ ಕೂಡ ಅಷ್ಟೇ ಪ್ರಿಫರೆನ್ಸ್ ಕೊಡಬೇಕು. ಸೊ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಾರಿ ಬಿಟ್ಕೊಡ್ಬೇಕಾಗತ್ತೆ. ಬರ್ತೀವಂತ ಕೂಡ ಹೇಳಿದ್ದೀನಿ ಫಿನಿಶ್ ಮಾಡಿಕೊಂಡು. ಸೊ ಇನ್ನೇನಿಲ್ಲ, ಹತ್ತಿರದಲ್ಲೇ ಇರೋದ್ರಿಂದ ವಾಕೇಬಲ್ ಇರೋದ್ರಿಂದ ಸೊ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಅಲ್ಲಿಂದ ಆಟೋ ಮಾಡಿಕೊಂಡು ಎಲ್ಲಿ ಫಂಕ್ಷನ್ ಇದೆಯೋ ಅಲ್ಲಿಗೆ ಹೋಗಿ ಮೇಕಪ್ ಮಾಡಬೇಕು. ಸೊ ಕಾಲ್ ಕೂಡ ಅಷ್ಟೇ ಬರ್ತಾಯಿತ್ತು, ಬೇಗ ಬನ್ನಿ ಟೈಮ್ ಆಗ್ತಾಯಿದೆ ಅಂತ ಕೂಡ ಹೇಳ್ತಾಯಿದ್ರು. ಹಾಗಾಗಿ ನಾನು ಕೂಡ ಬೇಗನೆ ಹೋಗ್ತಾಯಿದ್ದೀನಿ. ಇನ್ನು ನಾನು ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಯಾವ ರೀತಿ ಮೇಕಪ್ ಮಾಡಿದ್ವಿ ಅನ್ನೋದನ್ನು ವಿಡಿಯೋ ಮಾಡೋಕ್ಕಾಯಿತು ಅಂದರೆ ಮಾಡ್ತೀನಿ, ಇಲ್ಲದೆ ಹೋದರೆ ಇಲ್ಲ. ಯಾಕಂದರೆ ಕೆಲವೊಬ್ಬರು ವಿಡಿಯೋದಲ್ಲಿ ಬರಲಿಕ್ಕೆ ಇಷ್ಟಪಡ್ತಾರೆ, ಇನ್ನು ಕೆಲವೊಬ್ಬರು ವಿಡಿಯೋದಲ್ಲಿ ಬರೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಹೇಳೋಕ್ಕಾಗಲ್ಲ, ಯಾರು ಹೇಗಿರ್ತಾರೋ ಅವ್ರ ಮನಸ್ಥಿತಿಗೆ ಅನುಗುಣವಾಗಿ ನಾವು ಇರಬೇಕಾಗತ್ತೆ. ಸೊ ಫಂಕ್ಷನ್ ಹಾಲ್ಗೆ ಬಂದ್ವಿ. ಫಂಕ್ಷನ್ ನೋಡಿದ್ರೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ ಅಲ್ವಾ, ಯಾವ ರೀತಿಯಾಗಿ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ ಅಂತೇಳಿ. ಇನ್ನು ನಮ್ಮ ಮೇಕಪ್ ಅಂತೂ ಮುಗ್ದಿತ್ತು, ಬಟ್ ಅವರಿಗೆ ಇಷ್ಟ ಇಲ್ಲ ಅಂತ ಅನಿಸುತ್ತೆ, ಹಾಗಾಗಿ ನಾನು ಕೂಡ ಫೋರ್ಸ್ ಮಾಡೋಕ್ಕಾಗಲಿಲ್ಲ. ಸೊ ಮೇಕಪ್ ಮುಗಿಸ್ಕೊಂಡು ತಿಂಡಿ ಕೂಡ ತಿಂದು ಇನ್ನು ಮನೆಗೆ ಹೋಗ್ತಾ ಇದ್ದೀನಿ. ಇನ್ನು ಮನೆಗೆ ಹೋಗೋಷ್ಟೊತ್ತಿಗೆ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಸೊ ಅಲ್ಲಿಂದ ಬರಬೇಕಾದ್ರೆ ಟೈಮು ನೈನ್ ತರ್ಟಿ ಆಗಿತ್ತು. ಇನ್ನು ಅಲ್ಲಿಂದ ಬಂದು ಮನೆಗೆ ಬಂದ ತಕ್ಷಣ ಅಡುಗೆ ರೆಡಿ ಮಾಡಿಕೊಂಡೆ. ಅಡುಗೆ ರೆಡಿ ಮಾಡಿಕೊಂಡು ಕೂತ್ಕೊಂಡಿದ್ದೆ. ಇನ್ನು ಅವರು ಕೂಡ ಆಫೀಸ್ನಿಂದ ಬಂದ್ರಲ್ವ, ಹಾಗೆ ಅವರ ಆಫೀಸ್ನಲ್ಲಿ ಬ್ಯಾಗ್ ಕೊಟ್ಟಿದ್ದಾರೆ ಅಂತ ಹೇಳಿದರು. ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಬ್ರ್ಯಾಂಡೆಡ್ ಆಗಿದೆ. ಪ್ರತಿ ವರ್ಷ ಏನಾದರೂ ಒಂದು ಗಿಫ್ಟ್ ಕೊಡ್ತಾರೆ, ಅದು ಯಾವುದಾದ್ರೂ ಒಂದು ನಮಗೆ ಯೂಸ್ ಆಗುವಂಥದ್ದೇ ಇರುತ್ತೆ. ಹಾಗಾಗಿ ಓಪನ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗು ತಮ್ಮೆಲ್ಲರಿಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.